ಮಕರ ರಾಶಿ, ಹೆಚ್ಚಿನ ಪರಿಶ್ರಮ ಬೇಕು, ಪ್ರಗತಿ ನಿಧಾನ ಆಗ್ತದೆ. ಸ್ವಲ್ಪ ನೀವೇ ತಾಳ್ಮೆ ವಹಿಸಿ ಮುಂದೆ ಹೋಗಬೇಕು. ರಾಹುದೋಷ ಅಂತ ಹೇಳಲಿಕ್ಕೆ ಸ್ವಲ್ಪ ಉಂಟು, ಯಾಕಂದರೆ ಶನಿಯ ಮನೆ ಮಕರ ರಾಶಿ ಆದ್ದರಿಂದ ರಾಹುವಿನ ದೋಷ ಅಂತಲೇ ಏನಿರೋದಿಲ್ಲ. ಆದರೂ ರಾಹು ಏನು ಮಾಡೋದು, ನಾವು ಹೆಂಡದ ಅಂಗಡಿ ಮುಂದೆ ನಡ್ಕೊಂಡು ಹೋದರೂ ಅಥವಾ ಅದರ ಅದರ ಪಕ್ಕದಲ್ಲಿ ಗೊತ್ತಿಲ್ಲದೆ ನಿಂತ್ಕೊಂಡ್ರೂ ಕೂಡ ದೋಷ ದೋಷವೇ ಅಲ್ವಾ. ಹಾಗೆ ಒಂದು ಪಾಪಗ್ರಹ ಅಂದರೆ ದೋಷ ಇರೋದ್ರಿಂದ ದೋಷವೇ. ಶನಿಯ ಮನೆಯೇ ಆದ್ದರಿಂದ ದೋಷ ಆಗಬೇ ದೋಷ ಅಂತ ಹೇಳಬೇಕಂತೇನಿಲ್ಲ ಅಂತ ಹೇಳಬಾರ್ದು. ಅದು ದೋಷ ಇದೆ, ಅಲ್ಪ ದೋಷವಾದರೂ ಹೇಳಬೇಕು ಅಂತಂತಾನೆ. ಹಾಗಾಗಿ ಮಕರ ರಾಶಿಯವರಿಗೆ ನಾನು ಆಗಲೇ ಹೇಳಿದಂತೆ, ತುಲಾ ರಾಶಿಯ ವಿಷಯದಲ್ಲಿ ರಾಹುಕೇತುಗಳ ವಿಷಯದಲ್ಲಿ ಹೇಳಿದಂತೆ ರಾಹುವಿನ ಅನೇಕವಾಗಿರ್ತಕ್ಕಂಥ ದೋಷಗಳಿದೆ. ಹಾಗಾಗಿ ಮಕರ ರಾಶಿಯವರಿಗೆ, ಕುಂಭ ರಾಶಿಯವರಿಗೆ, ಮೀನ ರಾಶಿಯವರಿಗೆ, ಮೂರೂ ರಾಶಿಯವರಿಗೆ ರಾಹು ದೋಷ ಉಂಟು. ಹಾಗಾಗಿ ಶುಭ ಕಾರ್ಯಗಳು, ಶುಭ ಕೆಲಸಗಳನ್ನು ಮಾಡ್ತಕ್ಕಂಥದ್ರಲ್ಲಿ ಪ್ರವೃತ್ತಿ ಕಡಿಮೆ ಆಗ್ ಆದೀತು, ಅಥವಾ ನೀವು ಅಂದುಕೊಳ್ಳೋದೇ ಬೇರೆ, ಅದಾಗುವುದೇ ಬೇರೆ ಆಗಿ ಸ್ವಲ್ಪ ಮಾನಸಿಕ ಗೊಂದಲ ಉಂಟಾಗ್ ಉಂಟಾಗ್ತಕ್ಕಂಥದ್ದು. ಷಷ್ಠದಲ್ಲಿ ಪಂಚಮದಲ್ಲಿರ್ತಕ್ಕಂಥ ಗುರು ಷಷ್ಠದಲ್ಲಿ ಸಂಚಾರ ಇರ್ತಕ್ಕಂಥದ್ದು. ಸೊ ಅದಕ್ಕೆ ಹೇಳಿದ್ದು ಹೆಚ್ಚಿನ ಪರಿಶ್ರಮ ಬೇಕು, ಪ್ರಗತಿ ನಿಧಾನ ಆಗ್ತದೆ ಈ ತಿಂಗಳು. ಮುಂದಿನ ತಿಂಗಳ ಹೊತ್ತಿಗೆ ಸ್ವಲ್ಪ ಬೆಟರ್ ಆಗ್ತಾ ಹೋಗ್ತದೆ. ಸುಬ್ರಹ್ಮಣ್ಯ ದೇವರು, ನಾಗದೇವರಿಗೆ ಅಭಿಷೇಕ ಸೇವೆ, ನರಸಿಂಹದೇವರಿಗೆ ಅಭಿಷೇಕ ಸೇವೆ, ನಿಮಗೆ ಯಾವುದು ಅನುಕೂಲ ಇದೆಯೋ ಅದನ್ನು ವಾರಕ್ಕೊಮ್ಮೆ ಮಾಡಿ. ವಿಷ್ಣು ಸಹಸ್ರನಾಮ ಪಾರಾಯಣೆ, ಎಷ್ಟೋ ಜನ ವಿಷ್ಣು ಸಹಸ್ರನಾಮ ಮೊಬೈಲಲ್ಲಿ ಆನ್ ಮಾಡಿಕೊಂಡು ಕೇಳ್ತಾ ಇರ್ತಾರೆ, ಪಾರ್ಕಲ್ಲಿ ಹೋಗ್ಬೇಕಾದ್ರೆ, ಮನೇಲಿ ಹೋಗ್ಬೇಕಾದ್ರೆ, ಇನ್ನೆಲ್ಲೋ ಹೋಗ್ಬೇಕಾದ್ರೆ. ಅದು ಸಂಗೀತ ಅಲ್ಲ ಹಾಕ್ಕೊಂಡು ಕೇಳೋಕ್ಕೆ, ಹಾಕ್ಕೊಂಡು ಕೇಳಬೇಡಿ ಅಂತ ಹೇಳ್ತಾ ಇಲ್ಲ. ಅದು ಸುಲಭ ಅಲ್ಲ, ಸುಲಭ ಹಾಕ್ತಾ ಇದ್ದರೆ ಅದು ಏನೋ ಒಂದು ಒಂದು ಒಳ್ಳೆ ವೈಬ್ರೇಷನ್ ಇರುತ್ತೆ ಮನೆಯಲ್ಲಿ, ಏನು ವೈಬ್ರೇಷನ್ ಇರುತ್ತೆ. ಕಣ್ಣಲ್ಲಿ ನೀರಿಲ್ಲ, ಮನದಲ್ಲಿ ಕರಗಿಲ್ಲ, ಅತ್ತೆ ಸತ್ತರೆ ಸೊಸೆ ಅಳುವಂತೆ. ದೇವರಲ್ಲಿ ಭಕ್ತಿ ಮೂ ಮೂಡಬೇಕಂತಂದರೆ ಕಣ್ಣಲ್ಲಿ ನೀರಿರಬೇಕು, ಮನಸ್ಸಿನಲ್ಲಿ ಕರಗಿರಬೇಕು. ಅದಕ್ಕೆ ಆ ಆ ಭಗವಂತನ ದಿವ್ಯ ನಾಮಗಳ ಅರ್ಥ ಜೀವಕ್ಕೆ ಇಳಿಬೇಕು. ಅದರಿಂದ ನಮಗೆ ಶುಭ ಫಲಗಳು ಬರ್ತದೆ. ಯಾವುದೋ ಟೇಪ್ ರಿಕಾರ್ಡರ್ ಹಾಕ್ಕೊಂಡು ಯಾವುದೋ ಮೊಬೈಲಲ್ಲಿ ಸ್ತೋತ್ರಗಳು ಬರ್ತಾ ಇರುತ್ತೆ, ಇವ್ರ ಪಾಡಿಗೆ ಇವರು ಟಿ ವಿ ನೋಡ್ತಾ ಇರ್ತಾರೆ, ಇದು ಮಾಡ್ತಿರ್ತಾರೆ, ಏನೋ ಕೆಲಸ, ಅದೆಲ್ಲ ಅಲ್ಲ. ವಿಷ್ಣು ಸಹಸ್ರನಾಮ ಅಥವಾ ವೆಂಕಟೇಶ ಸಹಸ್ರ, ವೆಂಕಟೇಶ ಅಷ್ಟೋತ್ತರ, ಕೃಷ್ಣ ಅಷ್ಟೋತ್ತರ, ಇದೆಲ್ಲವನ್ನು ಭಕ್ತಿಯಿಂದ ಅಭ್ಯಾಸ ಮಾಡಿ ಬಾಯಿಂದ ಹೇಳಬೇಕು. ಮರೆಯದಲೇ ಹರಿಯ ನಾಮ, ಮರೆಯದಲೇ ಹರಿಯ ನಾಮ ಬರೆದು ಓದಿ ಪೇಳುವರಿಗೆ ಕರೆದು ಮುಕ್ತಿಯ ಕೊಡುವ ನೆಲೆಯಾದಿ ಕೇಶವ. ಕನಕದಾಸರು ಅದನ್ನು ಬರಿಬೇಕು, ಅದನ್ನು ಹೇಳಬೇಕು, ಅದರಿಂದ ಭಗವತ್ ಪ್ರಸಾದ ಉಂಟಾಗ್ತದೆ. ಹಾಗಂತ ಮೊಬೈಲಲ್ಲಿ ಕೇಳಬೇಡಿ ಅಂತ ನನ್ನ ಅರ್ಥ ಅಲ್ಲ. ಯಾಕಂದರೆ ನಮ್ಮ ಜನ ಇವತ್ತು ತತ್ವ ಸತ್ಯ ತಿಳ್ಕೊಳ್ಳೋದಕ್ಕಿಂತ ನಮ್ಮಂಥ ಅವರನ್ನು ಹೆಚ್ಚು ಅಪಾರ್ಥ ಮಾಡಿಕೊಂಡು ಟ್ರೋಲ್ ಮಾಡೋದ್ರಲ್ಲಿ ನಿಸ್ಸೀಮರು. ಕಾಲ ಹಾಗಾಗೋಗಿದೆ, ಅದು ತತ್ವ ಬೇಡ ಯಾರಿಗೂ, ಕ್ವಿಕ್ಕಾಗಿ ಮುಗ್ದೋಗ್ಬೇಕೆಲ್ಲ. ಏನು ನೀರು ಇಡೋದು ಬೇಡ, ನೀರು ಕಾಯಿಸೋದು ಬೇಡ, ಅದು ಒಳಗಡೆ ಅಕ್ಕಿ ಹಾಕೋದು ಬೇಡ, ಅಕ್ಕಿ ಬೇಯೋದು ಬೇಡ, ಅನ್ನ ಟಪ್ ಅಂತ ತಟ್ಟೆಗೆ ಬಿದ್ದೋಗ್ಬೇಕು. ಈ ರೀತಿಯ ಒಂದು ಭಂಡ ಜನಾಂಗ ಸೃಷ್ಟಿ ಆಗಿದೆ. ಅದಕ್ಕೆ ನಮ್ಮ ಜನ್ರೇಷನ್ನಿನ ಜನರ ಮಾತುಗಳನ್ನು ಕೇಳಿಸ್ಕೊಳ್ಳಿ, ನಮಗಿಂತ ಸ್ವಲ್ಪ ಹಿಂದಿನ ಹತ್ತು ವರ್ಷದ ಹಿರಿಯರ ಮಾತನ್ನು ಕೇಳಿಸ್ಕೊಳ್ಳಿ, ಅವರು ಬರೆದಿರ್ತಕ್ಕಂಥದ್ದನ್ನು ಓದಿ. ಈಗಿನ ಕಾಲದದ್ದು ಏನೂ ಇಲ್ಲ, ಎಲ್ಲ ರೆಡಿಮೇಡ್. ವಿಷ್ಣು ಸಹಸ್ರನಾಮ ಅಂತಂತ ಹೇಳಿದ್ರೆ ಅಷ್ಟಕ್ಕೆ ನಿಲ್ಲಿಸ್ಲಿಕ್ಕೆ ಆಗಲಿಲ್ಲ ನನಗೆ, ಅದಕ್ಕೆ ಇಷ್ಟು ಹೇಳಿದೆ. ಮಕರ ರಾಶಿಯವರು ಅಥವಾ ಯಾವುದೇ ರಾಶಿಯವರು ದೇವರುಗಳ ಗುರುಗಳ ಅಷ್ಟೋತ್ತರಗಳನ್ನೆಲ್ಲ ಹೇಳಿಕೊಂಡು ಬಾಯಿ ತುಂಬ ಅದರ ನಾಮಾವಳಿಗಳನ್ನು ಹೇಳಿಕೊಂಡು ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಬಾಯಿ ತುಂಬ ದೇವರ ನಾಮಗಳನ್ನು ಹೇಳೋದು ಅಭ್ಯಾಸ ಮಾಡಿಕೊಳ್ಬೇಕು. ವಿಷ್ಣು ಸಹಸ್ರನಾಮವನ್ನು ವಿಶೇಷವಾಗಿ ಪಾರಾಯಣೆ ಮಾಡುವುದರಿಂದ ಉತ್ತಮವಾಗಿರ್ತಕ್ಕಂತಹ ಗ್ರಹಾನುಕೂಲ, ದೇವರ ಅನುಕೂಲ ಇದ್ದರೆ ಗ್ರಹರೆಲ್ಲ ಅವನಿಟ್ಟ ಚೇಲಾಗಳು, ಅವನಿಟ್ಟ ಬುಗುರಿಗಳಷ್ಟೇ, ಚಾವಟಿ ಅವನಲ್ಲಿದೆ. ಹಾಗಾಗಿ ಭಗವಂತನ ಆರಾಧನೆಯನ್ನು ವಿಶೇಷವಾಗಿ ಪಾರಾಯಣೆಯ ಮೂಲಕ ಅಭ್ಯಾಸ ಮಾಡಬೇಕು. ಮಕರ ರಾಶಿಯವರಿಗೆ, ಕುಂಭರಾಶಿಯವರು ಅಷ್ಟೇ ವಿಷ್ಣು ಸಹಸ್ರನಾಮ, ಮೀನರಾಶಿಯೂ ಅಷ್ಟೇ ವಿಷ್ಣುವಿನ ವೆಂಕಟೇಶ್ ವೆಂಕಟೇಶ ಅಷ್ಟೋತ್ತರ, ಶ್ರೀಕೃಷ್ಣನ ಅಷ್ಟೋತ್ತರ ಬೇಗ ಸುಲಭ ಆಗ್ತದೆ. ಅಷ್ಟೋತ್ತರ ಅಂತಂದರೆ ಬರೀ ನೂರ ಎಂಟು ನಾಮಗಳು. ಸಹಸ್ರನಾಮ ಅಂದರೆ ಒಂದು ಇಪ್ಪತ್ತೈದು ನಿಮಿಷ, ಮೂವತ್ತು ನಿಮಿಷ, ಮೂವತ್ತೈದು ನಿಮಿಷ ಹಿಡೀತದೆ. ಹಾಗಾಗಿ ಈ ಮಕರ, ಕುಂಭ, ಮೀನರಾಶಿಯವರು ವಿಶೇಷವಾಗಿ ವಿಷ್ಣುವಿನ ಆರಾಧನೆಯನ್ನು, ನಾಮಸ್ಮರಣೆಯನ್ನು ಚೆನ್ನಾಗಿ ಮಾಡಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.